ಕಮಿಟಿಯನ್ನ ಫಾರ್ಮೇಶನ್ ಮಾಡ್ತಕ್ಕಂಥದ್ದು. ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಮಾನ್ಯ ಸಚಿವರು ಏನ್ ಕೊಟ್ಟಿದ್ದಾರೆ? ಕಾಲೇಜು ಅಭಿವೃದ್ಧಿ ಸಮಿತಿ ಕಟ್ಟಡ, ಪೀಠೋಪಕರಣ ವ್ಯವಸ್ಥೆ, ಗ್ರಂಥಾಲಯ ವ್ಯವಸ್ಥೆ, ಸಂಪನ್ಮೂಲ ಕ್ರೋಢೀಕರಣ, ಹೀಗೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಉದ್ದೇಶಕ್ಕಾಗಿ ರಚಿಸಲಾಗಿದೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಡಿ ಗ್ರೂಪ್ ನೌಕರರಿಗೂ ಸಹ ನಾವು ಸರ್ಕಾರದಿಂದ ಡಿ ಗ್ರೂಪ್ ನೌಕರನ್ನ ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿಡಿಸಿಯಿಂದನೇ ನಾವು ಅವ್ರಿಗೆ ಸಂಬಳವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಸಂಬಳ ಎಷ್ಟಿದೆ? 5,000, 6,000, 7,000, 8,000 ಇಷ್ಟೇ ಕೊಡ್ತಕ್ಕಂಥದ್ದು.
ಜೊತೆ ಸಂಗಮೇಶ್.
ಇವತ್ತು ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಒಂದು ಆದೇಶ ಸಂಖ್ಯೆಯನ್ನ ಮೆನ್ಷನ್ ಮಾಡಿದ್ದಾರೆ ಅಧ್ಯಕ್ಷರೇ. ಸರ್ಕಾರಿ ಆದೇಶ ಸಂಖ್ಯೆ ಇಡಿ 188 UVC 2013, ದಿನಾಂಕ 19/8/2013 ರೀತಿಯ ಈ ಆದೇಶ ಮಾಡಿದೀವಿ ಅಂತಕ್ಕಂಥ ಒಂದು ವಿಚಾರವನ್ನ ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ ಒಂದು ಏನ್ ಆದೇಶ ಇದೆ ಅದ್ರಲ್ಲಿ ಹೇಳ್ತಾರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನ ರಚಿಸುವ ಸಂಬಂಧದಲ್ಲಿ ಪ್ರಥಮವಾಗಿ ಈ ಕೆಳಕಂಡ ಸದಸ್ಯರನ್ನೊಳಗೊಂಡ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸಲು ಆದೇಶವನ್ನು ಹೊರಡಿಸಲು ಆಯುಕ್ತರು ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಅಧಿಕಾರ ಪ್ರತ್ಯಾಯಿಸಲಾಗಿದೆ ಅಂತ ಹೇಳಿ ಮುಂದುವರೆದು ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ
ಅಲ್ಲ, ಪ್ರಶ್ನೆ ಹರೀಶ್, what is a question?
Question ನೇರವಾಗಿ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಮತ್ತೆ ನೀವು ಆನ್ಸರ್ ಓದ್ತಾ ಇದ್ದೀರಿ ಈಗ.
ಇಲ್ಲ, ಆನ್ಸರ್ ಇಲ್ಲ, ಇವ್ರು ಒಂದು ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಆ ಕೊಟ್ಟ ಅದಕ್ಕೆ ಏನೋ ಕ್ಲಾರಿಫಿಕೇಶನ್ ಓದಿಕೊಂಡು ಕೂತ್ಕೊಂಡ್ರೆ ಆಗ್ತದಾ?
ಅದೇ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ಇಲ್ಲ ಅಧ್ಯಕ್ಷ, ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಹೇಳಿ.
ಅದ್ರಲ್ಲಿ ಹೇಳ್ತಾರೆ, ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ ನೇಮಕ ಮಾಡುವ ಸಂದರ್ಭದಲ್ಲಿ ಆಯಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರುಗಳು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಹೆಸರುಗಳನ್ನು ಪಟ್ಟಿ ಮಾಡಿ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸುವುದು, ಅದರಂತೆ ನೇಮಕಾತಿ ಆದೇಶವನ್ನು ಮಾಡುವುದು ಅಂತ ಹೇಳ್ತಾರೆ ಅಧ್ಯಕ್ಷರೇ.
ಹೌದು,
ಇಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮಗೊಂದು ಕಾಲೇಜ್ಗೆ ಒಂದು ಲೆಟರ್ ಕಳಿಸ್ತಾರೆ ಅಧ್ಯಕ್ಷರೇ. 22/11/2023ರಂದು ಮಾನ್ಯ ಉಸ್ತುವಾರಿ ಸಚಿವರು 2023-28ರ ಸಾಲಿನವರೆಗೆ ರಚಿಸಲಾಗಿರುವ ನೂತನ ಕಾಲೇಜು ಅಭಿವೃದ್ಧಿ ಸಮಿತಿಯು ಅಧಿಕಾರೇತರ ಸದಸ್ಯರ ಪಟ್ಟಿಯು ಮಾನ್ಯ ಸಚಿವರ ಪರಿಶೀಲನೆ ಇದ್ದು, ಸದರಿ ಪಟ್ಟಿಗೆ ಸಚಿವರ ಅನುಮೋದನೆ ನೀಡುವವರೆಗೂ ಸಮಿತಿ ಯಾವುದೇ ಪ್ರಕ್ರಿಯೆ ಕೈಗೊಳ್ಳದಂತೆ ಈ ಮೂಲಕ ಸೂಚಿಸಿದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಕಾಲೇಜ್ಗೆ ಲೆಟರ್ ಬರೆದಿದ್ದಾರೆ. ಈ ತರ ಲೆಟರ್ ಬರೆದ್ರೆ ಅಧ್ಯಕ್ಷರೇ, ನಾವು ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಡೋದಾದ್ರೂ ಎಲ್ಲಿಂದ?
ಓಕೆ,
20 ತಿಂಗಳ ಅವಧಿ, 7,000, 5,000, 6,000 ಸಂಬಳ ಎಲ್ಲಿ ಕೊಡ್ತಾರೆ? ಎಲ್ಲಿ ಕೊಡಕ್ ಸಾಧ್ಯ ಇದೆ? ಈಗ ನಾನು ಪ್ರಶ್ನೆ ಕೇಳಿದ್ಮೇಲೆ ಈಗ ಸಿಡಿಸಿ ಕಮಿಟಿ ಫಾರ್ಮೇಶನ್ ಈಗ ಮೊನ್ನೆ ಆಗಿದೆ ಅಧ್ಯಕ್ಷರೇ.
ಆಯ್ತು ಹರೀಶ್.
ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ನಿಯಮಾವಳಿ ಪ್ರಕಾರ ಇನ್ನೊಂದು ಹೇಳ್ತಾರೆ ಮಾನ್ಯ ಉಸ್ತುವಾರಿ.